ಅವರು ಐದು ವರ್ಷ ಲವ್ ಮಾಡಿ ಮದುವೆ ಆಗಿದ್ರು. ಆದರೆ ಸಂಸಾರ ಮಾಡಿದ್ದು ಕೇವಲ ಆರು ತಿಂಗಳು ಮಾತ್ರ. ಮದುವೆ ಆದಾಗ್ಲಿಂದಲೂ ಬರೀ ಜಗಳ ಕಿತ್ತಾಟ. ಸಂಸಾರ ಮಾಡೋದು ಬಿಟ್ಟು ಇನ್ನೊಬ್ಬಳ ಸಹವಾಸ ಮಾಡಿ ಇದೀಗ ಸಂಕಷ್ಟಕ್ಕೆ ಸಿಲುಕಿದ್ದಾನೆ.
Everything is fair in love and war. ಹೆಂಡತಿ ಮುಂದೆನೆ ಪರಸ್ತ್ರೀ ಜೊತೆ ವಿಡಿಯೋ ಕಾಲ್. ಅವರಿಬ್ಬರು ಒಬ್ಬರನ್ನೊಬ್ಬರು ಪರಸ್ಪರ ಮನಸಾರೆ ಪ್ರೀತಿಸಿ ಮದುವೆಯಾಗಿದ್ರು. ಐದು ವರ್ಷಗಳ ಕಾಲ ಪ್ರೀತಿಸಿದ್ದ ಅವರಿಬ್ಬರು ಮನೆಯವರ ಒಪ್ಪಿಗೆ ಇಲ್ಲದಿದ್ದರೂ ಸಪ್ತಪದಿ ತುಳಿದಿದ್ರು. ಒಂದೇ ಜಾತಿಯಾದ್ರೂ ಮನೆಯವರು ಈ ಮದುವೆಗೆ ಸಮ್ಮತಿ ಕೊಟ್ಟಿರಲಿಲ್ಲ. ಇದಕ್ಕೆ ಕಾರಣ ಹುಡುಗಿಯ ತಂದೆ ತಾಯಿ ಯಾರೂ ಇರಲಿಲ್ಲ, ಆಕೆ ತಬ್ಬಲಿ. ಮದುವೆ ಬಳಿಕ ಆರು ತಿಂಗಳ ಕಾಲ ಸುಖಿ ಸಂಸಾರ ನಡೆಸಿದ ಆತ ನಿಜವಾದ ಮುಖ ತೋರಿಸಿಯೇ ಬಿಟ್ಟಿದ್ದ. ಪ್ರೀತಿಸಿ ಕೈ ಹಿಡಿದವಳ ಜೊತೆ ನೆಟ್ಟಗೆ ಸಂಸಾರ ಮಾಡಬೇಕಿದ್ದ ಈ ಭೂಪ ಇದೀಗ ಪತ್ನಿಗೆ ಕೈಕೊಟ್ಟು ಪರಸ್ತ್ರೀಯೊಬ್ಬಳ ಪ್ರೀತಿಯಲ್ಲಿ ಮುಳುಗಿದ್ದಾನಂತೆ. ಅಂದಹಾಗೆ ಈ ಚಂದದ ಹುಡುಗಿಯ ಕೈ ಹಿಡಿದಿರೋ ಈ ಹುಡುಗನ ಹೆಸರು ಮಿಥುನ್ ಕುಮಾರ್. ತನ್ನ ನಂಬಿಸಿ ಪ್ರೀತಿಸಿ ಮದುವೆಯಾಗಿ ಮೋಸ ಮಾಡಿ ಕೊಲೆಗೆ ಯತ್ನಿಸುತ್ತಿರುವ ಗಂಡನಿಗೆ ತಕ್ಕ ಶಿಕ್ಷೆಯಾಗಬೇಕೆಂದು ವಿವಾಹಿತೆಯೊಬ್ಬಳು ಪೊಲೀಸ್ ಠಾಣೆ ಮೆಟ್ಲೇರಿದ್ದಾಳೆ. ಹೌದು, ಅನಾಥ ಯುವತಿಯಾಗಿದ್ದ ಪ್ರಿಯಾಳನ್ನ ಪ್ರೀತಿಸಿ ಕೈ ಹಿಡಿದಿದ್ದ ಮಿಥುನ್ ವಿರುದ್ಧ ಪ್ರಿಯಾ ಪೊಲೀಸ್ ಠಾಣೆ ಮೆಟ್ಲೇರಿದ್ದು, ನನಗಾದ ಅನ್ಯಾಯ ಇನ್ಯಾರಿಗೂ ಆಗಬಾರದೆಂದು ಅಳಲು ತೋಡಿಕೊಳ್ಳುತ್ತಿದ್ದಾಳೆ. ಅಷ್ಟಕ್ಕೂ ಪ್ರಿಯಾಗೆ ಮಿಥುನ್ ಮಾಡಿದ ಮೋಸ ವಂಚನೆ ಎಂಥದ್ದು ಅನ್ನೋದನ್ನ ಪ್ರಿಯಾಳೆ ವಿವರಿಸ್ತಾಳೆ ನೋಡಿ.
ಅವಾಗೂ ನಾವು ಮನೆ ಮಾಡ್ಕೊಂಡು ಜೊತೆಗೆ ಇರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವಾಗ ಗೊತ್ತಾಯಿತು ಫುಲ್ಲು ನಾನು ಇದ್ರೆಗೆ ವಿಡಿಯೋ ಕಾಲ್ ಮಾಡಿಕೊಂಡು ಬೇರೆಯವ್ರ ಜೊತೆ ಕಿಸ್ ಕೊಡೋದು, ವಿಡಿಯೋ ಕಾಲಲ್ಲಿ ಇರೋದು. ಈವನ್ ನನಗೆ ಸಾಯ್ಸೋಕ್ಕೆ ಟ್ರೈ ಮಾಡಿದ್ದಾರೆ. ನನಗೆ ಅವ್ರು ಅವ್ರಿಗೆ ಕಾಲಲ್ಲಿ ಇಟ್ಕೊಂಡು ನನಗೆ ಸಾಯ್ಸೋಕ್ಕೆ ಟ್ರೈ ಮಾಡಿದ್ದಾರೆ. ಪಿಲ್ಲೋ ಇಂದ ನನಗೆ ಫೇಸ್ ಕವರ್ ಮಾಡಿ ನನಗೆ ಈವನ್ ನನಗೆ ಫುಲ್ ಟಾರ್ಚರ್ ಮಾಡಿದ್ದಾರೆ. ರಿಯಲಿ ಯಾರು ಹುಡುಗಿ ಜೊತೆ ಇದು ಆಗೋದು ಬೇಡ. ನಾನು ಒಂದೇ ಕೇಳ್ಕೊತೀನಿ ಅಂದರೆ, ಯಾರಿಗೆ ನೀವು ಲೈಫ್ ಕೊಡೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಲೈಫ್ ಸ್ಪಾಯ್ಲ್ ಮಾಡಬೇಡಿ. ಯಾಕೆಂದರೆ ನನಗೆ ಪೇರೆಂಟ್ಸ್ ಇಲ್ಲ, ನಾನು ತುಂಬ ಸಫರ್ ಪಡ್ತಾ ಇದ್ದೀನಿ ಅವರಿಬ್ಬರು ಇಂದ.
ಐದು ವರ್ಷ ಲಿವಿಂಗ್ನಲ್ಲಿದ್ರೂ ಕಿಂಚು ಪ್ರೀತಿ ಕಡಿಮೆಯಾಗದೇ ಇದ್ದವನಿಗೆ ಮದುವೆಯಾಗಿ ಆರೇ ತಿಂಗಳಿಗೆ ಹೆಂಡತಿ ಬೇಡವಾದ್ಲು. ಹೆಂಡತಿ ಮುಂದೆನೆ ಪರಸ್ತ್ರೀಗೆ ವಿಡಿಯೋ ಕಾಲ್ನಲ್ಲಿ ಲವ್ವಿ ಡವ್ವಿ ಮಾಡ್ತಿದ್ನಂತೆ. ಸದ್ಯ ರಾಜಾಜಿನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿರೋ ಪ್ರಿಯಾಗೆ ನ್ಯಾಯ ಸಿಗುತ್ತಾ ಅಂತ ಕಾದ್ ನೋಡಬೇಕಾಗಿದೆ. Keerthi Patil, film bureau, guarantee news.